ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ನಾವಾಗಿಯೇ ಹೋಗಬೇಕಂದ್ರ ಆಗಲ್ಲ, ಆದ್ರ ಆ ದೇವರ ನಮ್ಮನ್ನ ಕರೆಸಿಕೊಂಡ್ರೆ ಬಿಡಾಕಾಗಂಗಿಲ್ಲ ನೋಡ್ರಿ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ.
ಸುಮಾರು ಎರಡು ತಿಂಗಳಿಂದ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮೀಜಿಯ ಸನ್ನಿಧಾನಕ್ಕ ಹೋಗ್ಬೇಕಂತ ಅನ್ಕೊಳಕತ್ತೀವಿ. ಆದ್ರ
ಈಗ ಆ ಕಾಲ ನಮ್ಮ ಹಿರಿಯರಾದಂತ ನಿಂಗರಾಜ್ ನಾಯಕ್ ಅವರಿಂದ ಕೂಡಿ ಬಂದೈತ್ ನೋಡ್ರಿ.
ನಮ್ಮ ನಾಯಕರ ಎರಡು ತಿಂಗಳ ಹಿಂದ ಇನೋವಾ ಕ್ರಿಸ್ಟಾ ಕಾರ್ ತಗೊಂಡ್ ಬಂದಿದ್ರು. ಯಾವ್ದಾದ್ರು ಒಂದ್ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ ಅಂತಂದಾಗ ನಾವ್ ಹೇಳಿದ್ವಿ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳಿ. ಆಯ್ತ್ ನಡೀರಿಪಾ ಅಂತ ಹೇಳಿ ಹೇಳಿದ್ರು. ಆ ಕಾಲ ಈಗ ಕೂಡಿ ಬಂದೈತ್ ನೋಡ್ರಿ. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ಒಂದಿಷ್ಟು ಪವಾಡವನ್ನ ನಾನ್ ನಿಮಗೆ ಹೇಳ್ತೇನೆ ಬರ್ರಿ. ಇಪ್ಪತ್ತೈದು ಫೆಬ್ರವರಿ ಹದಿನೈದು ನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನೇಶ್ವರಿಯಲ್ಲಿ ರಾಘವೇಂದ್ರ ಸ್ವಾಮೀಜಿಯವರು ಜನಿಸಿದರು. ಅಲ್ಲಿ ಆಗ ಕುಂಭಕೋಣ ಸಂಸ್ಥಾನವಿತ್ತು. ಇವರು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಪ್ರಮುಖರು ಮತ್ತು ಇವರು ಮಧ್ವಾಚಾರ್ಯರ ಅನುಯಾಯಿಯಾಗಿ ಮಧ್ವ ಮತದ ದೈವ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ.
ಶ್ರೀ ರಾಘವೇಂದ್ರ ಗುರುಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥರು, ತಂದೆ ಹೆಸರು ತಿಮ್ಮಣ್ಣ ಭಟ್ಟರು, ತಾಯಿ ಗೋಪಿಕಾಂಬೆ ತಿಮ್ಮಣ್ಣ ಭಟ್ಟರು. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದರು. ಅದರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ವ್ಯಾಸಂಗ ಮುಗಿಸಿಕೊಂಡು ಹೊರಡುವಾಗ ರಾಯರಲ್ಲಿ ತನ್ನ ಬಡತನದ ಕಷ್ಟವನ್ನು ಅವರ ಬಳಿ ಹೇಳಿಕೊಂಡನು. ಹಾಗೆಯೇ ತನ್ನನ್ನು ಅನುಗ್ರಹಿಸಬೇಕೆಂದು ಕೇಳಿಕೊಂಡನು. ರಾಯರ ಬಳಿ ಕೊಡಲು ಏನೂ ಇಲ್ಲವೆಂದರು. ಆಗ ತಾವು ಏನೂ ಕೊಟ್ಟರು ನನಗೆ ಮಹಾಪ್ರಸಾದವೆಂದು ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ಕೊಡಿ ಎಂದು ಕೇಳಿಕೊಂಡನು. ಅದಕ್ಕೆ ಅವರ ಬಳಿ ಇರುವಂತಹ ಮಂತ್ರಾಕ್ಷತೆಯನ್ನು ಕೊಟ್ಟರು. ಆ ಹುಡುಗ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಮನೆಗೆ ತೆರಳುವಾಗ ಹೋಗುವಾಗ ಕತ್ತಲಾಗಿದ್ದರಿಂದ ಒಂದು ಮನೆಯ ಮಾಲೀಕನಿಗೆ ಇರಲು ಅಪ್ಪಣೆಯನ್ನು ಪಡೆದನು. ಆ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿದ್ದಳು. ಮಲಗಿದ್ದಾಗ ಮಧ್ಯರಾತ್ರಿಯಲ್ಲಿ ಒಂದು ಪಿಶಾಚಿಯು ಆ ಮಗುವನ್ನು ಕೊಲ್ಲಲು ಅಲ್ಲಿಗೆ ಬಂದಿತ್ತು. ಆದರೆ ಜಗಲಿಯಲ್ಲಿ ಮಲಗಿರುವ ಭಕ್ತನ ಬಳಿ ಮಂತ್ರಾಕ್ಷತೆಯ ದಾಟಲು ಪ್ರಯತ್ನಿಸಿದಾಗ ಮಂತ್ರಾಕ್ಷತೆ ಬೆಂಕಿಯಂತೆ ಕಂಡು ಬಂದಿತು. ಗಾಬರಿಗೊಂಡ ಪಿಶಾಚಿಯು ಭಕ್ತನನ್ನು ನೋಡಿ ಮಂತ್ರಾಕ್ಷತೆಯನ್ನು ಹೊರಗಡೆ ಎಸೆಯಲು ಹೇಳಿತು. ಪಿಶಾಚಿಯನ್ನು ನೋಡಿ ಹೆದರಿದ ಭಕ್ತನು ಮಂತ್ರಾಕ್ಷತೆಯನ್ನು ಅದರ ಮೇಲೆ ಎಸೆದನು. ಮಂತ್ರಾಕ್ಷತೆಯ ಪ್ರಭಾವದಿಂದ ಅಲ್ಲೇ ಸುಟ್ಟು ಬೂದಿಯಾಯಿತು. ಅದನ್ನು ನೋಡಿದ ಮನೆಯ ಮಂದಿಗೆಲ್ಲ ಆಶ್ಚರ್ಯವಾಯಿತು.
ಅಷ್ಟರಲ್ಲಿ ಆ ಮನೆಯ ಮಾಲಕನ ಹೆಂಡತಿಗೆ ಮಗುವಾಯಿತು. ಆಗ ರಾಯರು ಕೊಟ್ಟ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟ ಶಕ್ತಿಯು ನಾಶವಾಯಿತೆಂಬ ಪವಾಡವಿದೆ. ಇದಿಷ್ಟೇ ಅಲ್ಲದೆ ಇನ್ನೂ ಹಲವಾರು ರಾಯರ ಪವಾಡಗಳಿವೆ. ನನಗೆ ತಿಳಿದಿರುವ ಮಟ್ಟಿಗೆ ನಾನು ನಿಮಗೆ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಲೈಕ್ ಮಾಡೋರು ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಹಾಗೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಧನ್ಯವಾದಗಳು.
कृपनिधे सर्वसङ्कल्पसिद्धिप्रदायकाय अगणितगुणशीलतत्त्वप्रदर्शकाय मध्वमता सिद्धान्तप्रवर्धनाय परमगुरु श्री गुरु राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇ.